ಬೀಜ ಉತ್ಪಾದನೆ ಮಾಡಿದ ರೈತರಿಗೆ ಸನ್ಮಾನ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡದ ಕೃಷಿ ಮೇಳ 2024ರ ಇದೇ ಸೆಪ್ಟೆಂಬರ್ 21ರಿಂದ 24ರವರೆಗೆ ಹಮ್ಮಿಕೊಳ್ಳಲಾಗಿದೆ. ಇಂದಿನಿಂದ ಪ್ರಾರಂಭವಾದ ಕೃಷಿ ಮೇಳದ ಬೀಜ ಮೇಳವನ್ನ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿರವರು ಉದ್ಘಾಟಿಸಿದರು. ಸುಮಾರು ವರ್ಷಗಳಿಂದ ಬೀಜ ಉತ್ಪಾದನೆಯಲ್ಲಿ ತೊಡಗಿಕೊಂಡಿದ್ದ ಹೆಸರು, ಉದ್ದು, ಕುಸುಬೆ, ಸೋಯಾ ಮತ್ತು ಕಡಲೆ ಬೆಳೆಗಳಲ್ಲಿ ಬೀಜ ಉತ್ಪಾದನೆ ಮಾಡುತ್ತಿದ್ದು, ಬೀಜದ ಗುಣಮಟ್ಟವನ್ನು ಆಯ್ದುಕೊಂಡು ಬೀಜ ಮೇಳದಲ್ಲಿ ಕೃಷಿ ವಿಶ್ವವಿದ್ಯಾಲಯದಿಂದ ಬೀಜಗಳನ್ನು ಖರೀದಿಸಿ ಕೃಷಿ ಉತ್ಪಾದನೆ ಮಾಡಿದ ರೈತರಿಗೆ ಆಯ್ಕೆ ಮಾಡಿ ಕೃಷಿ ಮೇಳದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಅವರ ಮನದ ಮಾತುಗಳನ್ನ ಕೇಳೋಣ ಬನ್ನಿ. ಈ ಸಂದರ್ಭದಲ್ಲಿ ಸನ್ಮಾನಿಸಿಕೊಂಡ ರೈತರ ಕುಟುಂಬ ಸಂತಸವನ್ನ ವ್ಯಕ್ತಪಡಿಸಿದರು.
ವಿಶ್ವವಿದ್ಯಾಲಯದಲ್ಲಿ 2013ರಿಂದ ಬೀಜೋತ್ಪಾದನೆ ಮಾಡ್ತಾ ಇದ್ದೀವಿ ಮತ್ತೆ ಬೀಜೋತ್ಪಾದನೆ ಘಟಕಕ್ಕೆ ಬೀಜ ಸಪ್ಲೈ ಮಾಡ್ತಾ ಇದ್ದೀವಿ. ಅದರಿಂದ ಖುಷಿನೇ ಆಗಿದೆ. ಇವತ್ತಿದು ಅವಾರ್ಡ್ ಬಂದಿದ್ದಕ್ಕೂ ಖುಷಿ ಆಗಿದೆ. ಶಿಲ್ಪಾ ಮಂಜುನಾಥ್ ಪಾಟೀಲ್, ಜೋಗಲಾಪುರ್.
ಏನು
ಖುಷಿ ಆಗ್ತದೆ.
ಸರ್, ಪರೀಕ್ಷಿತ್ ಗೌಡ ಹಿರೇಗೌಡ್ರು, ಬಾಹೆಟ್ಟಿ ರೈತರು, ಯುವ ರೈತರು. ಕಳೆದ 2011-12ರಿಂದ ಬೀಜೋತ್ಪಾದನೆ ಒಳಗೆ ಅದಾವ್ರಿ. ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಬೀಜ ಘಟಕದ ವತಿಯಿಂದ ನಮ್ಗೆ ಪ್ರತಿ ವರ್ಷನೂ ಬೀಜೋತ್ಪಾದನೆಗೆ ಮುಂಗಾರು ಹಂಗಾಮ ಹೆಸರು, ಆಮೇಲೆ ಹಿಂಗಾರು ಹಂಗಾಮ ಕಡ್ಲಿ, ಗೋಧಿ, ಜೋಳ, ಮುಂಗಾರು ಹಂಗಾಮಿನಿಂದ ಉದ್ದು ಎಲ್ಲ ಬೀಜೋತ್ಪಾದನೆ ಕೊಟ್ಟಿರ್ತಾರ. ಸೊ ರೆಗ್ಯುಲರ್ ಆಗಿ ನಾವು ಅಲ್ಲಿಂದ ಇಲ್ಲಿವರೆಗೂ ಬೀಜೋತ್ಪಾದನೆ ಮಾಡ್ಕೊಂತ ಬಂದವ್ರಿ. ಅದರಿಂದ ನಮ್ಗೆ ತುಂಬಾ ಒಳ್ಳೇದು ಆಗೈತಿ. ಅಂದ್ರ ಸಾಮಾನ್ಯವಾಗಿ ನಾವು ಜನರಲ್ ಆಗಿ ಬಿತ್ತಿ ಬೆಳೆದು ಮಾರ್ಕೆಟಿಗೆ ಕೊಡೋದಕ್ಕಿಂತ ನಾವು ಬೀಜೋತ್ಪಾದನೆಗೆ ಇಲ್ಲೆಲ್ಲ ಬೀಜಗಳನ್ನ ತೊಗೊಂಡೋಗಿ ಬಿತ್ತಿ ಬೆಳೆಯೋದಕ್ಕೆ ಭಾಳ ವ್ಯತ್ಯಾಸ ಐತ್ರಿ. ಸೊ ಹಂಗಾಗಿ ನಾವು ರೆಗ್ಯುಲರ್ ಇಲ್ಲಿ ಒಡನಾಟ ಅವಾಗಿಂದ ಶುರುವಾಗಿದ್ದ ನಿರಂತರ ಮುಂದುವರೆದೈತಿ. ಇದರಿಂದ ಇದು ಮೊದಲೇ ಸತಿ ರೀ, ಮೊದಲೇ ಸತಿ ಪ್ರಶಸ್ತಿ, ಮೊದಲ ಪ್ರಶಸ್ತಿ ರೀ ಇದು. ಭಾಳ ಸಂತೋಷ ಆಗತೈತಿ.
ಪ್ರೇರೇಪಣೆ ಯಾರು ಸರ್? ನೀವು ಮೊದಲಿಂದ ಮಾಡ್ಕೊಂಡ್ ಬಂದ್ರೆ ಸರ್, ಯಾರು ನಿಮ್
ನಮ್ದೇ ಮೊದ್ಲಿಂದ ಐತ್ರಿ.
ನೀವು ಮಾಡ್ಕೊಂಡ್
ಮಾಡ್ಕೊಂತ ಬಂದಿರಿ. 2011-12ರಿಂದ ರೆಗ್ಯುಲರ್ ಐತಿ. ಸೊ ನಮ್ಗೆ ಇಲ್ಲಿ ಸ್ಪೆಷಲ್ ಆಫೀಸರ್ ಆಫ್ ಸೀಡ್, ಆಮೇಲೆ ಬೀಜೋತ್ಪಾದನಾ ಅಧಿಕಾರಿಗಳು ಅವರೆಲ್ಲ ಬೀಜದ ಸಹಾಯದಿಂದ ಹಿಡಿದು ತಾಂತ್ರಿಕ ಸಹಾಯ, ಪ್ರತಿಯೊಂದು ಸಹಾಯ ಮಾಡ್ಕೊಂತ ಬಂದಾರ್ರಿ. ನಮ್ಗೆ ಅವ್ರ ಸಲಹೆ ಸೂಚನೆ ಮೇರೆಗೆ ಎಲ್ಲ ಕರೆಕ್ಟಾಗಿ ಬಿತ್ತಿ ಬೆಳೆದು ಮಾಡ್ಕೊಂತ ಬಂದೇವು ಇಲ್ಲಿವರೆಗೂ. ಹಿಂಗಾಗಿ ನಾವು ಭಾಳ ಯಶಸ್ವಿಯಾಗ್ಯಾವ ಅದ್ರಾಗ. ಉತ್ತಮ ಗುಣಮಟ್ಟದ ಬೀಜನ ನಾವು ಕೊಡೋದ್ರಿಂದ ನಾವು ಬಿತ್ತಿ ಬೆಳೆದಂಥ ಬೀಜ ನಮ್ಮ ಕೆಳಗಿನ ರೈತರಿಗೆ ಇಲ್ಲಿಂದನ ವಿತರಣೆ ಮಾಡ್ತಾರ್ರಿ. ನಾವು ಗುಣಮಟ್ಟದ ಬೀಜ ಬೆಳೆಯೋದ್ರಿಂದ ನಮ್ಮ ಕೆಳಗಿನ ರೈತರಿಗೂ ಸಹಿತ ಗುಣಮಟ್ಟದ ಬೀಜಗಳು ದೊರಕ್ತಾವು. ಅದರಿಂದ ಅವರು ಆದಾಯನೂ ಹೆಚ್ಚಿಗೆ ಬರ್ತೈತಿ. ಆದಾಯ ಬಂದಂಗ ಅದ್ರ ತಕ್ಕಂಗ ಅವರು ಹಣಕಾಸಿನ ಸ್ಥಿತಿಗತಿನೂ ಭಾಳ ಚಲೋ ಆಗ್ತೈತಿ.
ಬೀಜೋತ್ಪಾದನೆಯಲ್ಲಿ ಯಾವ ತರದ ಬೀಜ ಬೆಳೆಯನ್ನು ಬಿತ್ತೀರಾ ಸರ್?
ಮುಂಗಾರು ಹಂಗಾಮ್ನ್ಯಾಗ ಹೆಸರು, ಉದ್ದು, ಮೆಕ್ಕೆಜೋಳ ಕೊಡ್ತಾರ, ಬೇರೆ ಬೇರೆ ಎಲ್ಲ ಕೊಡ್ತಾರ. ನಮ್ಮ ಭಾಗಕ್ಕೆ ಯಾವ್ದು ಹೊಂದ್ಕೊಂತೈತಿ ನಾವು ಅದನ್ನ ಹೆಸರು ಉದ್ದು ಮಾಡ್ಕೊಂತ ಬರತ್ತೇವ್ರಿ. ಹಿಂಗಾರಿ ಹಂಗಾಮ ಕಡ್ಲಿ, ಗೋಧಿ, ಜೋಳ ಕೊಡ್ತಾರ. ನಮ್ಗ ಅನುಕೂಲಕ್ಕೆ ತಕ್ಕಂಗ ಎಲ್ಲ ಮಾಡ್ಕೊಂತ ಬರತ್ತವಿ. ಚಲೋ ಆಗೈತ್ರಿ. ಅದರಿಂದ ಸದೃಢ ಆಗತ್ತವಿ. ಅದರಿಂದ ಪ್ರೋತ್ಸಾಹ ಭಾಳ ಚಲೋ ಕೊಡಾಕತ್ತಾರ ನಮ್ಮ ಸೈಂಟಿಸ್ಟು ಆಗ್ಬೋದು, ಆಮೇಲೆ ಬೀಜ ವಿತರಣಾ ಅಧಿಕಾರಿಗಳು ಡಾಕ್ಟರ್ ವಿಜಯ್ ಕುಮಾರ್ ಸರ್, ಆಮೇಲೆ special officer of seed doctor Ravi Hunji sir ಅವ್ರ ಪ್ರೋತ್ಸಾಹದಿಂದ ನಮ್ಗೆ ಎಲ್ಲ ಅನುಕೂಲತೆಗಳು ಆಗ್ಯಾವ್ರಿ.
ಹೇಳ್ತಾ ಅವರು ಸಾಫ್ಟ್ವೇರ್ ಇಂಜಿನಿಯರ್, ಅವ್ರ ಹಸ್ಬೆಂಡ್. ಅವರು ಇದ್ರಲ್ಲೇನ ಈಗ ಅವ್ರು ಇಲ್ಲಿ ನಮ್ಮಲ್ಲೇ ಜಮೀನದ, ಹಿಂಗಾಗಿ ಅವರು ಅವ್ರ ಹೆಸರಲ್ಲೇ ಅವನ್ನ ಬೀಜ ತೊಗೊಂಡಿರ್ತೀವಿ. ಅವ್ನ ಹೊಳ್ಳಿ ನಾವು ಮರು ಹೊಳ್ಳಿ ಈ ಕಾಲೇಜಿಗೆ ಹಚ್ತೇವಿ. ಒಳ್ಳೆಯ ಗುಣಮಟ್ಟದ ಬೀಜ, ಒಳ್ಳೆಯ ಗುಣಮಟ್ಟದ ಇದನ್ನು ಮಾಡಿ ಅವರು ಏನು ಒಂದು ಸಲಹೆ ಕೊಡ್ತಾರೆ. ಅದಕ್ಕೊಂದು ನಮಗೆ ಬೀಜ ಕೊಟ್ಟಿಂದ ಅದಕ್ಕೆ ಹೊಳ್ಳಿ ಹೊಳ್ಳಿ ಅವರು ಇದ್ರು KCC ಅವರು, ಸೀಡ್ ಯೂನಿಟ್ನವರು ಬಂದು ಅವ್ನ ಇನ್ಸ್ಪೆಕ್ಷನ್ ಮಾಡ್ತಾರೆ. ಅವ್ರು ಬರ್ತಾರೆ, ಒಂದ್ಬಿಟ್ಟು ಎರಡು ಸಲ ಬರ್ತಾರೆ. ಬಂದು ಅವನ್ನೆಲ್ಲ ಕರೆಕ್ಟ್ ಆಗಿಂದ ಹೊಳ್ಳಿ ನಾವು ಸೀಡ್ ತಂದು ಹಚ್ಚಿಂದನು ಹೊಳ್ಳಿ ನಮಗೆ ಈಗ ಬರ್ಬೇಕಾದ್ರೆ ನಾವು ಜರ್ಮಿನೇಷನ್ ಟೆಸ್ಟ್ ಮಾಡಿ ತೊಗೊಂಡಿರ್ತಾರ. ಹೊಳ್ಳಿ ಮತ್ತೆ ಎಲ್ಲವೂ ಇದನ್ನ ಸಾಣಿ ಗಿಣಿಗೆ ಆಗಿಂದ ಏಜೆನ್ಸಿ ಅವ್ರು ಬಂದು ಜರ್ಮಿನೇಷನ್ ಪಾಸ್ ಆಗಿಂದ ಆ ಬೀಜ ಕರೆಕ್ಟಾಗಿ ರೈತರಿಗೆ ಹೋಗ್ಲಿಕ್ಕೆ ಅನುಕೂಲ ಆಕೈತೆ ಅಂತ ಹೇಳಿ ಒಂದು ಅದು ಮೆಥಡ್ ಐತಿ. ಇದ್ರೊಳಗೆ ಯಾವುದೇ ಥರದ ಒಂದು ಲೋಪ ದೋಷ ಆಗದಂಗೆ ನಾವೆಲ್ಲರೂ ಮಾಡ್ತೀವಿ. ಒಳ್ಳೆ ಯಾವುದೇ ರೈತರಿದ್ರು ನಾವು ರೈತರಿಗಾಗೆ, ನಾವು ನಮಗಾಗೆ ರೈತರು, ರೈತರೆಲ್ಲರೂ ದೇಶಕ್ಕೆ ಉದ್ಧಾರಕರು ಅಂತ ಹೇಳುದು. ಆ ಒಂದು ನಿಟ್ಟಿನೊಳಗೆ ನಾವು ಎಲ್ಲಾನು ಸರಿಯಾಗಿ ಮಾಡ್ತೀವಿ. ಮಾಡಿದ್ದಕ್ಕೆ ನಮಗೂ ಚಲೋ ಆಗೈತಿ. ಒಂದು ಈ ಕಾಲೇಜ್ದಿಂದನೂ ನಮ್ಗೆ ಇವತ್ತು ಏನು ಸಿಗ್ಬೇಕಾಗೈತಿ, ಇವತ್ತು ನಮ್ಮ ಮಗಳಿಗೆ ಸಿಕ್ಕೈತೆ ಅಂತಂದ್ರೂ ಇವತ್ತು ಅದು ಆ ಇದರಿಂದನೇ ಸಿಕ್ಕಂಗೆ, ಅದು ಒಂದು ರೈತರ ಒಂದು ಇದರಿಂದನ ತಿಳಿತಾ. ಒಂದು ಅಕ್ಕಿ ಹೆಸರಲ್ಲೇ ಇವತ್ತು ಮುಂಗಾರಿ ಹಿಂಗಾರಿ ಒಂದು ಬೀಜ ತಗೊಂಡು ಆಕಿ ಹೆಸರಲ್ಲೇ ನಾವು ಮಾಡಿ ಆಕಿನೂ ಬಂದು ನೋಡಿ, ಹೊಲಕ್ಕೆ ಬಂದು ನೋಡಿ ಇದನ್ನ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಅವರು ಒಂದು ಅವಕಾಶ ಮಾಡಿಕೊಟ್ಟು ಅವ್ರನ್ನ ಆಯ್ಕೆ ಮಾಡಿದ್ದಕ್ಕೆ ಈ ವಿಶ್ವವಿದ್ಯಾಲಯದವ್ರಿಗೂ ಒಂದು ಕೃತಜ್ಞತೆ ಸಲ್ಲಿಸಿ TV ಮಾಧ್ಯಮದವ್ರಿಗೂ ಒಂದು ಇದನ್ನ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನನ್ನ ಹೆಸರು ಮಲ್ಲಂಗೌಡ ಶಂಕರಗೌಡ ದ್ಯಾವನಗೌಡ ಬ್ಯಾಟಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.